ಈ ಹುಲಿ 3 ಜನನ ಬಗ್ದು ಸಾಯಿಸಿದೆ ಅಂತ ಹೇಳಿದ್ರೆ ನೀವು ನಂಬಲೇಬೇಕು. ನಮಸ್ಕಾರ Wildlife ಕನ್ನಡಿಗರೇ, welcome back to the new video. Previous vlogs ನೋಡಿರೋರಿಗೆ ಗೊತ್ತಿರುತ್ತೆ, ನಾನು ನಿಮ್ಮೆಲ್ಲರನ್ನು ಮಹಾರಾಷ್ಟ್ರದಲ್ಲಿ ಇರುವಂಥ ತಡೋಬಾ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಕರ್ಕೊಂಬಂದಿದ್ದೀನಿ. ಆ್ಯಂಡ್ ಪ್ರೀವಿಯಸ್ 3 ಸಫಾರೀಸಲ್ಲಿ ನಾನು ನಿಮಗೆ ಹುಲಿಗಳನ್ನ ತೋರಿಸಿದ್ದೀನಿ. ಇವತ್ತಿನ ಸಫಾರಿ ನಾನು ನಿಮ್ದೆಲ್ಲ ಅನ್ನುವಂಥ ಒಂದು ಸಫಾರಿ ಗೇಟಿಂದ ಮಾಡ್ತಿರೋದು. ಆ್ಯಂಡ್ ಈ ಒಂದು ಝೋನಲ್ಲಿ ಇರುವಂಥ ಒಂದು ನರಭಕ್ಷಕ ಹುಲಿಯ ಕಥೆಯನ್ನು ನಾನು ನಿಮಗೆ ನರೇಟ್ ಮಾಡ್ತಾ ಹೋಗ್ತಿರ್ತೀನಿ. ಆ್ಯಂಡ್ ಅದೇ ಹುಲಿಯನ್ನು ನಾವೀಗ ಈ ಸಫಾರಿಯಲ್ಲಿ ಟ್ರ್ಯಾಕ್ ಮಾಡ್ತಿರುವಂಥದ್ದು. ಸೊ ಬನ್ನಿ ಕಾಡೊಳಗಡೆ ಹೋಗೋಣ, ಮತ್ತು ಆ ಒಂದು ಹುಲಿ ನಮಗೆ ಸಿಗುತ್ತಾ ಅನ್ನೋದನ್ನು ನೋಡೋಣ. ಆ್ಯಂಡ್ ಆ ಒಂದು ಸ್ಟೋರಿನ ನಾನು ನಿಮ್ಮೆಲ್ಲರಿಗೂ ಆನ್ the way narrate ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಸ್ಟೋರಿ ಅಂತೂ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿದೆ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ನನ್ನ ಹೆಸರು ರೋಹನ್ ಮುತ್ತುರಾಜ್ ಅಂತ. ನಾನೊಬ್ಬ ಹವ್ಯಾಸಿ ವನ್ಯಜೀವಿ ಛಾಯಾಗ್ರಾಹಕ ಆಗಿರೋದ್ರಿಂದ ಬರೀ ಕರ್ನಾಟಕ ಅಷ್ಟೇ ಅಲ್ಲ, ಭಾರತದಲ್ಲಿರುವಂಥ ಹಲವೆಡೆ ಕಾಡುಗಳನ್ನ ಸುತ್ತಾಡಿ ಕನ್ನಡದಲ್ಲಿ ವ್ಲಾಗ್ಸ್ ಮಾಡಿ ಕನ್ನಡಿಗರ ಮುಂದೆ ಈ ಚಾನಲ್ ಮುಖಾಂತರ ತರ್ತಾ ಇರ್ತೀನಿ. ಅದೇ ರೀತಿ ನಾನಿವತ್ತು ತಡೋಬಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಇರೋದು. ಸೊ ನಿಮಗೇನಾದರೂ Wildlife ಮೇಲೆ, Wildlife ಫೋಟೋಗ್ರಫಿ ಮೇಲೆ ಅಥವಾ Wildlife ಬಿಹೇವಿಯರ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂಥ ಆಸಕ್ತಿ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಹೆಚ್ಚಿನ ಟೈಮ್ ವೇಸ್ಟ್ ಮಾಡಿದ್ರೆ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ.
ಕೈ ಮುಗಿದು ಕೇಳ್ಕೊತೀನಿ, ಅಭಯಾರಣ್ಯನ ಉಳಿಸು, ಪ್ರಾಣಿಗಳನ್ನ ಉಳಿಸು, ಗಂಟೆಗಳನ್ನ ಉಳಿಸು.
ಸೊ ಕಥೆನ ಶುರು ಮಾಡೋದಕ್ಕಿಂತ ಮುಂಚೆ ವಿಡಿಯೋದಲ್ಲಿ ಕ್ಯಾಮ್ರಾ ಶೇಕ್ಸ್ಗಳು ಏನೇನಿದೆ ಅದನ್ನೆಲ್ಲ ದಯವಿಟ್ಟು ಇಗ್ನೋರ್ ಮಾಡಿ ಅಂತ ಕೇಳ್ಕೊತೀನಿ. ತಡೋಬಾ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿ ಫೋನ್ಸ್ಗಳು ಒಳಗಡೆ ತೊಗೊಂಡೋಗೋದು ಕಂಪ್ಲೀಟಾಗಿ ಬ್ಯಾನ್ ಮಾಡಿದ್ದಾರೆ. ಸೊ ನನ್ನ ಐಫೋನ್ನ ತೊಗೊಂಡೋಗೋದಕ್ಕೆ ಆಗಿಲ್ಲ. ಆ್ಯಂಡ್ ನಾನು ನನ್ನ ಈ ವಿಡಿಯೋಸ್ನೆಲ್ಲನೂ ಕೂಡ ನನ್ನ ಒಂದು ಬೇಸಿಕ್ DSLR ಕ್ಯಾಮ್ರಾದಿಂದ ಶೂಟ್ ಮಾಡಿರೋದು. ಸೊ ಅದಕ್ಕೆ ಸ್ಟೆಬಿಲೈಸೇಷನ್ ಇಲ್ಲದ್ರ ಈ ಥರ ಸ್ವಲ್ಪ ಶೇಕ್ ಆಗಿರುತ್ತೆ ವಿಡಿಯೋಸ್. 2022 ಸಮ್ಮರ್ಸಲ್ಲಿ 3 ಕಬ್ಸ್ಗಳು ತನ್ನ ತಾಯಿ ಬಾನುಸ್ಕಿಂಡಿ ಜೊತೆ ಸೈಟ್ ಆಗ್ತವೆ. ಅವಾಗಲಿಂದ ಇವಾಗಿನ ತನಕನೂ ಕೂಡ ಅಷ್ಟೇ ಈ ಒಂದು ಝೋನಲ್ಲಿ ಸ್ಟಾರ್ ಅಟ್ರಾಕ್ಷನ್ ಟೂರಿಸ್ಟ್ಗಳಿಗೆ ಅಂತ ಹೇಳಿದ್ರೆ ಈ ಕಬ್ಸು ಮತ್ತು ತನ್ನ ತಾಯಿಯ ಹೆಸರು ಬಾನುಸ್ಕಿಂಡಿ ಅಥವಾ ಅಂಬಾ ಅಂತ ಕರೀತಾರೆ. ಆ್ಯಂಡ್ ಈ ಏರಿಯಾಗೆಲ್ಲ ಡಾನ್ ಆಗಿರುವಂತಹ ಚೋಟಾ ಮಟ್ಕ ಈ ಕಬ್ಸ್ಗಳ ಫಾದರ್ ಆಗಿದೆ. ಈ 3 ಕಬ್ಗಳಲ್ಲಿ ಒಂದು ಫಿಮೇಲ್ ಆ್ಯಂಡ್ 2 ಮೇಲ್ ಕಬ್ಸ್ಗಳು. ಫಿಮೇಲ್ ಹೆಸರು ಬಂದು ನಯಂತರ ಅಂತ ಆ್ಯಂಡ್ ಒಂದು ಮೇಲ್ ಕಬ್ ಹೆಸರು ಹಜಾರೆ ಅಥವಾ ಭೋಲಾ ಅಂತ ಕರೀತಾರೆ. ಮತ್ತೊಂದು ಮೇಲ್ ಕಬ್ಗೆ ಶಿವ ಅಂತ ಹೆಸರಿಡ್ತಾರೆ. ಈಗ ನಾವು ಕೂಡ ಅದೇ 4 ಟೈಗರ್ಸ್ಗಳಿಗೆ ಹುಡುಕ್ತಾ ಇರುವಂಥದ್ದು. ಕಾಡಿನ ಒಳಗಡೆ ರಾಮಡೇಗಿ ಅನ್ನುವಂತಹ ಒಂದು ರಾಮನ ದೇವಸ್ಥಾನ ಇದೆ. ಆ್ಯಂಡ್ ಇದು ಪಬ್ಲಿಕ್ಗೆ ಆಕ್ಸೆಸ್ ಇರೋದ್ರಿಂದ ಭಕ್ತಾದಿಗಳು ಪೂಜೆ ಮಾಡೋದಕ್ಕೆ ಇಲ್ಲಿ ರೆಗ್ಯುಲರ್ ಆಗಿ ಬರ್ತಾ ಇರ್ತಾರೆ. ಈ ದೇವಸ್ಥಾನ ಬಾನುಸ್ಕಿಂಡಿ ಟೈಗರ್ದು ಟೆರಿಟರಿ ಒಳಗಡೆನೆ ಬರುತ್ತೆ. ಸೊ ತನ್ನ ಕಬ್ಸ್ ಕೂಡ ಇದೇ ಜಾಗದಲ್ಲಿ ಅಕ್ಕಪಕ್ಕದಲ್ಲಿ ಜನರಲ್ಲಿ ಸೈಟ್ ಆಗ್ತಾ ಇರುತ್ತೆ ಮತ್ತೆ ಓಡಾಡ್ತಾ ಇರುತ್ತೆ. ಆ್ಯಂಡ್ ತಾಯಿಯೊಟ್ಟಿಗೆ ಪ್ಯಾಟ್ರೋಲಿಂಗ್ ಆಕ್ಟಿವಿಟೀಸ್ ಆಗಿರಲಿ ಮತ್ತು ಇನ್ನೂ ಇತರ ಆಕ್ಟಿವಿಟೀಸ್ಗಳಲ್ಲಿ ಇನ್ವಾಲ್ವ್ ಆಗಿರ್ತವೆ. 2023 ಮಾನ್ಸೂನ್ಸ್ಗಳು ಮುಗಿದ ಮೇಲೆ ಇದೇ ಏರಿಯಾದಲ್ಲಿ ಒಬ್ಬ ಮನುಷ್ಯ ತನ್ನ ಹಸುಗಳನ್ನ ಮೇಯಿಸೋದಕ್ಕೆ ಅಂತ ಕಾಡಿನೊಳಗಡೆ ಹಸುಗಳನ್ನ ಕರ್ಕೊಂಡ್ಬರ್ತಾನೆ. ಆ ಒಂದು ಏರಿಯಾ ಏನು ಕರ್ಕೊಂಡು ಹೋಗಿರ್ತಾನೋ ಅದು ಪಬ್ಲಿಕ್ಗೆ ಆಕ್ಸೆಸ್ ಇರಲ್ಲ, ಬಟ್ ಅವನು ಟ್ರೆಸ್ ಪಾಸ್ ಮಾಡಿ ತನ್ನ ಹಸುಗಳನ್ನ ಕರ್ಕೊಂಡು ಹೋಗಿರ್ತಾನೆ. ಆ್ಯಂಡ್ ಅದೇ ಏರಿಯಾದಲ್ಲಿ ಬಾನುಸ್ಕಿಂಡಿಯ ಕಬ್ಸ್ಗಳು ಕೂಡ ಇರ್ತವೆ. ಆ್ಯಂಡ್ ಈಗಾಗಲೇ ಈ ಕಬ್ಸ್ಗಳೆಲ್ಲ ಸಬ್ ಅಡಲ್ಟ್ಗಳಾಗಿರ್ತವೆ. ಆ್ಯಂಡ್ ಅದರಲ್ಲಿ ಬೋಲ್ಡೆಸ್ಟ್ ಆಗಿದ್ದಂತಹ ಬೋಲಾ ಏನಿದ್ದಾನೆ, ಕ್ಯೂರಿಯಾಸಿಟಿಗೋ ಅಥವಾ ಟ್ರಿಗರ್ ಆಗಿನೋ ಆ ಒಬ್ಬ ಮನುಷ್ಯನ ಸಾಯಿಸ್ತಾನೆ.
ಆ ಒಂದು ಟೈಗರಿಂದ ಮನುಷ್ಯನ ಮೇಲೆ ಆಗಿದ್ದಂತಹ ಫಸ್ಟ್ ಅಟ್ಯಾಕ್ ಇದೇನೆ. ಈ ಒಂದು ಇನ್ಸಿಡೆಂಟ್ ನಡೆದಾದ್ಮೇಲೆ ಮತ್ತೆ ಜನವರಿ ತನಕ ಇನ್ಯಾವುದೇ ರೀತಿಯಾದಂಥ ಇನ್ಸಿಡೆಂಟ್ ಕೂಡ ನಡೆಯಲ್ಲ. ಬಟ್ ಜನವರಿ 2024ರಲ್ಲಿ ಮತ್ತೊಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ನಡೆದೋಗುತ್ತೆ. ಆ್ಯಂಡ್ ಇದು ನಡೆದಿದ್ದು ಎಲ್ಲಿ ಅಂತ ಹೇಳಿದ್ರೆ, ನಾವು ಸಫಾರಿ ಝೋನ್ನ ಏನು ಎಂಟರ್ ಆದ್ವಿ, ನೀವು ಸಫಾರಿ ಗೇಟ್ನ ಏನು ನೋಡಿರ್ತೀರೋ ನಿಮ್ದೆಲ್ಲ ಅನ್ನುವಂಥ ಸಫಾರಿ ಗೇಟ್ನ, ಅದೇ ಗೇಟಿನ ಮುಂಭಾಗದಲ್ಲೇನೆ ಸೆಕೆಂಡ್ ಹ್ಯೂಮನ್ ಅಟ್ಯಾಕ್ ಆಗಿದ್ದು. ಆ್ಯಂಡ್ ಈ ಅಟ್ಯಾಕಲ್ಲಿ ಬಲಿಯಾಗಿದ್ದು ಬೇರೆ ಯಾರೂ ಅಲ್ಲ, ಆ ಒಂದು ಸಫಾರಿ ಗೇಟ್ ಕೀಪರೇನೇ. ಈ ಅಟ್ಯಾಕ್ ಹೇಗೆ ಆಯಿತು ಅನ್ನೋದ್ರ ಬಗ್ಗೆ ನಮ್ಮ ಡ್ರೈವರ್ ಮಹೇಶ್ ಜಿ ಅವರು ಮಾತಾಡಿದ್ದಾರೆ. ಸೊ ಅದನ್ನು ನೀವು ಕೇಳಿಸ್ಕೋಬೋದು.
मेरा नाम महेश हनवते है और मैं यहाँ का ड्राइवर हूँ, टूरिस्ट ड्राइवर। हम जंगल में घूम रहे थे, हमको टाइगर सफारी में मिला ही नहीं। हम रामदेगी में थे, गेस्ट बोल रहे थे कि हमको नाश्ता करना है। फिर अचानक से हमको समझ में आया कि टाइगर तालाब के पास से गेट के पास आ रहा है, तो हम टूरिस्ट को लेके गेट पे आए और गाड़ी पार्किंग में खड़ा की और वहाँ से देखते हैं तो टाइगर आ रहा है। लेकिन टाइगर आ रहा है तो वो एक आदमी को पकड़ के ले जा रहा है। रोड क्रॉस किया और गेट के पास आया सफारी में। फिर हमने वो हमारी गाड़ी वेटिंग पे रहती ना, उनको बोला कि जाओ भाई टाइगर को आदमी से छुड़ाओ, और वो बंदा गाड़ी लेके गया और उसने टाइगर से आदमी को छोड़ा। फिर हमने आवाज़ की, शोर किया, फिर देखा कि वो हमारे गेट पे एक सफाई कामगार था, उसका नाम रामभाऊ रामचंद्र हनवते था। फिर हमने कंफर्म किया कि ये हमारा आदमी है, फिर डिपार्टमेंट वाले को बता दिया। ठीक है, thank you.
ಅವತ್ತಿನ ದಿನ ಬೆಳಗಿನ ಸಫಾರಿ ಇನ್ನೇನು ಮುಗಿಯುವಂಥ ಒಂದು ಸಮಯ. ಸಫಾರಿ ಗೇಟಿಂದ ಸ್ವಲ್ಪನೇ ದೂರ ಇದ್ದಿದ್ದಂಥ ಒಂದು ವೈಲ್ಡ್ ಬೆರೀಸ್ ಮರದಿಂದ ಬಿದ್ದಿರುವಂಥ ಬೆರೀಸ್ಗಳನ್ನ ಕಲೆಕ್ಟ್ ಮಾಡೋದಕ್ಕೆ ಅಂತ ಸಫಾರಿ ಗೇಟ್ ಕೀಪರ್ ಆ ಮರದ ಹತ್ರ ಹೋಗಿ ಕೆಳಗಡೆ ಕೂತ್ಕೊಂಡು ಅದನ್ನು ಕಲೆಕ್ಟ್ ಮಾಡ್ತಾ ಇರ್ತಾರೆ. ಆ ಮರದ ಅಕ್ಕಪಕ್ಕ ಬುಷಸ್ಗಳು ಸರೌಂಡ್ ಆಗಿರೋದ್ರಿಂದ ಅಲ್ಲಿ ಯಾರಾದರೂ ಮನುಷ್ಯ ಕೂತಿದ್ರೆ ಅಥವಾ ಆ ಬುಷಸ್ಸಲ್ಲಿ ಅನಿಮಲ್ ಮೂವ್ಮೆಂಟ್ ಇತ್ತು ಅಂತ ಹೇಳಿದ್ರೆ ಯೂಶಲಿ ಜನರಿಗೆ ಕಾಣಿಸಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಬಾನುಸ್ಕಿಂಡಿಯ ಸಬ್ ಅಡಲ್ಟ್ ಮೇಲ್ ಟೈಗರ್ ಭೋಲಾ ಕಾಡಿನ ಒಳಗಡೆಯಿಂದ ಹೊರಗಡೆಗೆ ನಡ್ಕೊಂಡ್ ಬರ್ತಾ ಇರುತ್ತೆ. ಸೊ ಅದೇ ಡೈರೆಕ್ಷನಲ್ಲಿ ಬರ್ತಾ ಇರೋದ್ರಿಂದ ಅಲ್ಲಿ ಮನುಷ್ಯ ಕೂತಿರುವಂಥ ವಿಚಾರ ಯಾರಿಗೂ ಗೊತ್ತಿರೋದಿಲ್ಲ. ಆ್ಯಂಡ್ ಆ ಟೈಗರ್ನ ಜೀಪ್ನಿಂದ ಸಫಾರಿ ಡ್ರೈವರ್ಸ್ಗಳು ಮತ್ತು ಟೂರಿಸ್ಟ್ಗಳು ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಆ್ಯಂಡ್ ಬೆಟರ್ ವ್ಯೂಗೋಸ್ಕರ ಓಪನ್ ಸ್ಪೇಸಲ್ಲಿ ನಿಂತ್ಕೊಂಡಿರ್ತಾರೆ, ಬುಷಸ್ಸಿಂದ ಹೊರಗಡೆ ಟೈಗರ್ ಬರಲಿ ಅಂತ ಕಾಯ್ಕೊಂಡು. ಹುಲಿ ಕೂಡ ಹೊರಗಡೆ ಬರುತ್ತೆ, ಆದರೆ ಬಾಯಲ್ಲಿ ಏನೋ ಇಟ್ಕೊಂಡು ಬರ್ತಿರೋದನ್ನ ಇವರು ನೋಡ್ತಾರೆ ಆ್ಯಂಡ್ ಆಶ್ಚರ್ಯ ಕೂಡ ಆಗ್ತಾರೆ. ಯಾಕೆ ಅಂತ ಹೇಳಿದ್ರೆ ಅದು ಒಂದು ಮನುಷ್ಯನ ಡ್ರ್ಯಾಗ್ ಮಾಡಿಕೊಂಡು ಬರ್ತಾ ಇರುತ್ತೆ. ಆ್ಯಂಡ್ ಆ ಮನುಷ್ಯ ಅದೇ ಸಫಾರಿ ಗೇಟ್ ಕೀಪರ್ ಆಗಿರ್ತಾರೆ. ಈ ಒಂದು ಅನ್ಫಾರ್ಚುನೇಟ್ ಇನ್ಸಿಡೆಂಟ್ ಏನಿದೆ ಇದು ನಡೆದಿದ್ದು ನನ್ನ ಒಂದು ವಿಸಿಟಿಂದ ಮೂರೇ ಮೂರು ದಿನದ ಹಿಂದೆ. ಕಾಡಿನ ಅಕ್ಕಪಕ್ಕ ಇರುವಂಥ ಹಳ್ಳಿಯವರೆಲ್ಲನೂ ಫುಲ್ ಹೈ ಅಲರ್ಟಲ್ಲಿದ್ದರು ಆ್ಯಂಡ್ ಕ್ರ್ಯಾಕರ್ಸ್ಗಳನ್ನ ಅವಾಗವಾಗ ಹೊಡಿತಾನೆ ಇದ್ರು. ಸೊ that ಹುಲಿ ಏನಂದ್ರೂ ಹಳ್ಳಿಗಳ ಕಡೆ ಬಂದಿತ್ತು ಅಂತ ಹೇಳಿದ್ರೆ ಅದು ಮತ್ತೆ ವಾಪಸ್ ಕಾಡಿಗೆ ಹೋಗಲಿ ಅಂತ ಹೇಳಿ. ಆ್ಯಂಡ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಕೂಡ ಅಷ್ಟೇ ಈ ಒಂದು ಹುಲಿನ ಹಿಡಿಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆನೇ ಹೈ ಅಲರ್ಟಲ್ಲಿ ಕಾರ್ಯಾಚರಣೆ ನಡೆಸ್ತಿದ್ರು.
ಟ್ರ್ಯಾಂಕ್ಲೈಸರ್ಸ್ಗಳಾಗಿರ್ಬೋದು ಮತ್ತು ಕೇಜ್ಗಳಾಗಿರ್ಬೋದು, ಇದೆಲ್ಲನೂ ರೆಡಿಯಾಗಿ ಇಟ್ಕೊಂಡು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಾರ್ಯಾಚರಣೆಯನ್ನು ನಡೆಸ್ತಾ ಇತ್ತು. ಮೊದಲನೇ ಅಟ್ಯಾಕು ಕಾಡಿನ ಒಳಗಡೆ ಆಗಿದ್ದರೆ, ಎರಡನೇ ಅಟ್ಯಾಕು ಕಾಡಿನ ಅಂಚಿನಲ್ಲಿ ಆಗಿದ್ದು. ಆ್ಯಂಡ್ ಎರಡೂ ಕೇಸ್ಗಳಲ್ಲಿ ನಾವು ಗಮನಿಸಬೇಕಾಗಿದ್ದಂಥ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಮನುಷ್ಯನ ಮಾಂಸನ ಈ ಒಂದು ಹುಲಿ ಮುಟ್ಟಿರಲ್ಲ, ಬದಲಿಗೆ ಕ್ಯೂರಿಯಾಸಿಟಿಗೋ ಅಥವಾ ಟ್ರಿಗರ್ ಆಗಿನೋ ಮನುಷ್ಯರನ್ನ ಸಾಯಿಸಿರುತ್ತೆ. ಸೊ NTCA ಇಂದ ಪರ್ಮಿಷನ್ ಸಿಗದರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೂಡ ಈ ಒಂದು ಹುಲಿಯನ್ನು ಹಿಡಿಬೇಕಾಗಿರುವಂಥ ಒಂದು ಕಾರ್ಯಾಚರಣೆನ ಅಲ್ಲಿಗೆ ನಿಲ್ಲಿಸಬೇಕಾಯ್ತು. ಜನವರಿ ಆದ ನಂತರ ಮೇ ಮಂತ್ ಆಫ್ 2024 ತನಕ ಯಾವುದೇ ರೀತಿಯಾದಂಥ ಒಂದು ಅಟ್ಯಾಕ್ ಕೂಡ ಹ್ಯೂಮನ್ ಮೇಲೆ ಆಗಿರೋದಿಲ್ಲ. ಮೇ ಮಂತಲ್ಲಿ ತಾಯಿ ಬಾನುಸ್ಕಿಂಡಿ ಮತ್ತೊಂದು ಟೈಗರ್ ಜೊತೆ ಹೊಡೆದಾಡಿ ಇಂಜುರಿ ಆಗಿರುತ್ತೆ. ಸೊ ಅದೇ ಟೈಮಲ್ಲಿ ಬೋಲಾ ಅನ್ನುವಂಥ ಒಂದು ಸಬ್ ಅಡಲ್ಟ್ ಟೈಗರ್ ಏನಿದೆ, ಈ ಹಿಂದೆ ಎರಡು ಹ್ಯೂಮನ್ ಕಿಲ್ ಏನು ಮಾಡಿರುತ್ತೋ ಅದು ವಿಲೇಜ್ಗೆ ಮೂವ್ ಆಗಿಬಿಟ್ಟಿರುತ್ತೆ. ಹಸಿವಿನಿಂದ ಬಳಲುತ್ತಿದ್ದಂತಹ ಬೋಲಾ ಒಬ್ಬ ರೈತನನ್ನ ಹೊಡೆದು ಸಾಯಿಸ್ಬಿಡುತ್ತೆ. ಈ ಹಿಂದೆ ನಡೆದಂತಹ ಘಟನೆಗಳಲ್ಲಿ ಮನುಷ್ಯನ ಮಾಂಸನ ತಿಂದರ ಹಾಗೆ ಬಿಟ್ಟಿದ್ದಂತಹ ಈ ಒಂದು ಹುಲಿ ಈ ಒಂದು ಕೇಸ್ನಲ್ಲಿ ಸ್ವಲ್ಪ ಮನುಷ್ಯನ ಮಾಂಸನ ಕೂಡ ತಿನ್ನುತ್ತೆ. ಸೊ ಇದು ಸಿಕ್ಕಾಪಟ್ಟೆನೇ ಸೀರಿಯಸ್ ಆಗಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ತಗೊಳ್ಬೇಕಾಗತ್ತೆ. ಆ್ಯಂಡ್ ಆ ಒಂದು ಟೈಗರ್ನ ಇಮಿಡಿಯೇಟ್ ಆಗಿ ಕ್ಯಾಪ್ಚರ್ ಕೂಡ ಮಾಡ್ತಾರೆ. ಈ ಥರ ಕೇಸಸ್ಗಳಲ್ಲಿ ಮನುಷ್ಯನ ತಪ್ಪು ಪ್ರಾಣಿಯ ತಪ್ಪು ಅಂತ ಹೇಳೋದಕ್ಕಾಗಲ್ಲ. ಮತ್ತೆ
ಯಾರು ಮಾಡಿದ್ದು ಸರಿ, ಯಾರು ಮಾಡಿದ್ದು ತಪ್ಪು ಅಂತ ಜಡ್ಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ.
ಮೊದಲನೇ ಅಟ್ಯಾಕ್ ಆದಾಗ ಕಾಡಿಗೆ ಮನುಷ್ಯನನ್ನೇ ಹೋಗಿರ್ತಾನೆ, ಅಲ್ಲಿ ಹುಲಿ ಅಟ್ಯಾಕ್ ಮಾಡಿರುತ್ತೆ. ಆ್ಯಂಡ್ ಎರಡನೇ ಅಟ್ಯಾಕು ಕಾಡಿನ ಫ್ರಿಂಜಸಲ್ಲಿ ಆಗಿರುತ್ತೆ. ಮೂರನೇ ಅಟ್ಯಾಕಲ್ಲಿ ಹುಲಿ ಹಳ್ಳಿಗೆ ಬಂದು ಒಬ್ಬ ಮನುಷ್ಯನ ಸಾಯಿಸುತ್ತೆ. ಆದರೆ ಇಲ್ಲಿ ನೆನಪಿಡಬೇಕಾಗಿರುವಂಥ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಆ ಹಳ್ಳಿ ಕೂಡ ಮುಂಚೆ ಕಾಡೇ ಆಗಿತ್ತು. ಕಾಡನ್ನು ನಾವು ಎನ್ಕ್ರೋಚ್ ಮಾಡ್ತಾ ಮಾಡ್ತಾ ಅದರ ಒಂದು ಹ್ಯಾಬಿಟ್ಯಾಟ್ನ ನಾವು ಡೆಸ್ಟ್ರಾಯ್ ಮಾಡ್ತಾ ಆ್ಯಂಡ್ ಅದರ ಪ್ರೇ ಬೇಸ್ನ ನಾವು ಹಂಟ್ ಮಾಡಿ ಅಥವಾ ಪೌಚ್ ಮಾಡಿ ಕಮ್ಮಿ ಮಾಡಿ ಮಾಡಿ ಈ ಥರ ಒಂದು ಸಿಚುವೇಶನ್ಗೆ ತಂದು ಬಿಟ್ಟಿದ್ದೀವಿ. ಸೊ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಇದೆಲ್ಲದರಲ್ಲೂ ಕೂಡ ಮನುಷ್ಯಂದೇ ತಪ್ಪು. ಫೈನಲಿ ನಮಗೆ ಬಾನುಸ್ಕಿಂಡಿ, ನಯಂತರ ಮತ್ತು ಬೋಲಾ ಮೂರು ಹುಲಿಗಳು ಸಿಕ್ಕೇ ಬಿಟ್ಟವು. ಶಿವ ನಾವು ಹೋಗಿದ್ದಂತಹ ಸಮಯದಲ್ಲಿ ಹಳ್ಳಿಯ ಔಟ್ಸ್ಕರ್ಟ್ಸ್ಗಳಲ್ಲಿ ಸುತ್ತಾಡ್ತಿದ್ದಾನೆ ಅನ್ನುವಂಥ ಒಂದು ನ್ಯೂಸ್ ಇತ್ತು. ಈಗ ನಮ್ಮ ಮುಂದೆ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರೋದು ಬೋಲಾ ಆ್ಯಂಡ್ ರಸ್ತೆಯ ಮುಂಭಾಗದಲ್ಲಿ ನಡ್ಕೊಂಡು ಹೋಗ್ತಿರೋದು ಬಾನಸ್ಕಿಂಡಿ ಮತ್ತು ನಯಂತರ. ಸುಮಾರು 2 ಅವರ್ ಟ್ರ್ಯಾಕ್ ಮಾಡಿದ ಮೇಲೆ ಫೈನಲಿ ನಮಗೆ ಈ ಮೂರು ಹುಲಿಗಳು ಸಿಕ್ಕೇ ಬಿಟ್ವು. ನರಭಕ್ಷಕನ ಕಥೆಯಲ್ಲಿ ಕೇಳಿದ್ರಲ್ಲ ಬೋಲಾ ಅನ್ನುವಂಥ ಒಂದು ಹುಲಿಯ ಹೆಸರು, ಅದೇ ಹುಲಿ ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಿರುವಂಥದ್ದು. ನಾನು ನೋಡಿರುವಂಥ one of the boldest sub adult male tigers Bhola. ಈಗ ಬ್ಲರ್ ಆಗಿರುವಂಥ ಒಂದು ವಿಡಿಯೋ ಏನು ನೋಡ್ತಿದ್ದೀರೋ ಅದೇ ತಾಯಿ ಬಾನುಸ್ಕಿಂಡಿ. ಮರಿಗಳ ಫೋಟೋ ತೆಗೆಯುವಂಥ ಒಂದು ಜೋಶಲ್ಲಿ ತಾಯಿಯ ಫೋಟೋ ತೆಗೆಯೋದು ಮರ್ತೇ ಹೋಗ್ಬಿಟ್ಟಿದ್ದೆ. ಆ್ಯಂಡ್ ಈಗ ಬೋಲ್ಡಾಗಿ ನಡ್ಕೊಂಡ್ ಬರ್ತಿರೋದೇ Nayanthara, one of the most beautiful sub adult tigers I have ever seen. ಇವಳ ಕಣ್ಣುಗಳು ಮಾತ್ರ ತುಂಬಾ ಅದ್ಭುತವಾಗಿದೆ ಆ್ಯಂಡ್ ಸಿಕ್ಕಾಪಟ್ಟೆ ಬ್ಲೂಯಿಶ್ ಆಗಿದೆ. The star of the eyes Nayanthara. So ಈ ಒಂದು ಹೆಸರನ್ನು ಗೈಡ್ಗಳು ಈ ಒಂದು ಹುಲಿಗೆ ಕೊಟ್ಟಿರುವಂಥದ್ದು ಆ್ಯಂಡ್ ಅದು ಈ ಟೈಗರ್ಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ತಾಯಿ ಬಾನುಸ್ಕಿಂಡಿಗೆ ವಯಸ್ಸಾಗ್ತಿರೋದ್ರಿಂದ ಅದರ ಒಂದು ರೂಲಿಂಗ್ ಟೈಮ್ ಮುಗ್ದಾದ ಮೇಲೆ ಈ ಹುಲಿನೇ ಅದರ ಟೆರಿಟರಿನ ಟೇಕ್ ಓವರ್ ಮಾಡ್ಬೋದು. ಆ್ಯಂಡ್ ಈ ಜಾಗಕ್ಕೆ ಇವಳೇನೆ 100% ಫ್ಯೂಚರ್ ಕ್ವೀನ್. ಈ ಸೈಟಿಂಗ್ ಆಗುವಾಗ ನನಗೆ ಒಂಥರ ಮಿಕ್ಸ್ಡ್ ಫೀಲಿಂಗ್ ಇತ್ತು. ಬೋಲಾ ಅನ್ನುವಂಥ ಟೈಗರ್ ಕಣ್ಣು ಮುಂದೆನೇ ಇದೆ ಆ್ಯಂಡ್ ನಾನು ಅದನ್ನು ಫೋಟೋಗ್ರಾಫ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಕಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅದನ್ನು ಕ್ಯಾಪ್ಚರ್ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಲ ತಯಾರಿ ಮಾಡ್ಕೋತಾ ಇದ್ರು. ಸೊ ಈ ಸೈಟಿಂಗ್ ಆಗುವಾಗ ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು ಆ್ಯಂಡ್ ಟೈಗರ್ ಮುಂದೆ ಇರುವಂಥ ಒಂದು ಖುಷಿನೂ ಆಗ್ತಾಯಿತ್ತು. ನಾನು ಕಾಡುಗಳನ್ನು ಚಿಕ್ಕ ವಯಸ್ಸಿಂದನೂ ಕೂಡ ವಿಸಿಟ್ ಮಾಡ್ತಾನೆ ಇದ್ದೀನಿ, ಆದರೆ ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಆಗ್ತಿರೋದು ಮೊದಲನೇ ಸರಿ. ಜನರು ಏನೇ ಅಂದ್ರೂ ಕೂಡ ನನ್ನ ಕಣ್ಣಿಗೆ ಹುಲಿಗಳು ಮಾತ್ರ ಒಂದು ಇನ್ನೋಸೆಂಟ್ ಪ್ರಾಣಿ.
ಅಲ್ಟಿಮೇಟ್ಲಿ ಎಲ್ಲ ಪ್ರಾಣಿಗಳ ಹತ್ರ ಜಾಗ ಮತ್ತು ಊಟ ಕಿತ್ಕೊಳ್ಳುವಂಥ ದೊಡ್ಡ ಪ್ರಾಣಿಗಳು ನಾವೇನೆ.
ಇದೇ ಸಫಾರಿಯಲ್ಲಿ ಜರ್ನಿ ಅನ್ನುವಂಥ ಒಂದು ಟೈಗ್ರೆಸ್ಸಿನ ಸಬಡಲ್ಟ್ ಕಬ್ನ ಕೂಡ ನಾವು ನೋಡಿದ್ವಿ. ಬಟ್ ಅದರ ಒಂದು ಫೋಟೋ ಆ್ಯಂಡ್ ವಿಡಿಯೋ ಆಪರ್ಚುನಿಟಿ ಸಿಕ್ಕಿರಲಿಲ್ಲ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಈ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಇನ್ನೂ ಈ ಥರ Wildlife ರಿಲೇಟೆಡ್ ಕಂಟೆಂಟ್ಗೋಸ್ಕರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ, this is wildlife Kannadiga Rohan Muthuraj signing off from the video. Bye.